ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸೂಪರಾದ ಒಂದು ರೆಸಿಪಿ. ಬದನೆಕಾಯಲ್ಲಿ ಈ ರೀತಿ ಒಮ್ಮೆ chutney ಮಾಡಿ ನೋಡಿ, ಖಂಡಿತವಾಗ್ಲೂ ಎಲ್ಲರೂ ಕೂಡ ಗಟ್ಟಿಯಾಗಿ ಊಟ ಮಾಡ್ತಾರೆ. ಮನೆಯಲ್ಲಿ ಬದನೆಕಾಯಿ ಆಗಿತ್ತು, ಹಾಗೆಯೇ ಅದನ್ನು ನಾನು ತೆಗಿತಾ ಇದ್ದೀನಿ. ಯಾವುದೇ ಬದನೆಕಾಯಿ ನೀವು ಇಲ್ಲಿ ತೊಗೊಳ್ಬೋದು, ಅಂದರೆ ಪರ್ಪಲ್ ಕಲರೆಲ್ಲ ಬರುತ್ತೆ ನೋಡಿ, ಅದು ಕೂಡ ಆಗುತ್ತೆ, ಅಥವಾ ಈ ರೀತಿ ಕೂಡ ಆಗುತ್ತೆ. ಇದನ್ನು ಈ ರೀತಿ ಕಟ್ ಮಾಡಿ ಆಮೇಲೆ ಸ್ವಲ್ಪ ಸಾಸಿವೆ ಎಣ್ಣೆಯನ್ನು ತಗೊಳ್ತಾ ಇದ್ದೀನಿ. ಅದಕ್ಕೆ ನಾವು ಕಟ್ ಮಾಡಿದ ಬದನೆಕಾಯನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಸೇರಿಸಿ ಒಳ್ಳೆ ರೀತಿ ಕೆಂಪಾಗೋವರೆಗೂ ಫ್ರೈ ಮಾಡಲಿಕ್ಕುಂಟು. ಸರಿಯಾಗಿದು ಫ್ರೈ ಆಗಬೇಕು, ಅಂದರೆ ಎಣ್ಣೆಯಲ್ಲೇ ಇದು ಬೇಯಬೇಕು. ಅಷ್ಟು ತನಕ ಇದನ್ನು ಫ್ರೈ ಮಾಡಿ. ಚೆನ್ನಾಗಿ ಫ್ರೈ ಆದಮೇಲೆ ಎಣ್ಣೆಯಿಂದ ಇದನ್ನು ಈ ರೀತಿ ತೆಗೀರಿ ಹಾಗೂ ಸಪ್ರೇಟಾಗಿ ಒಂದು ಪಾತ್ರೆಗೆ ಹಾಕಿರಿ. ಹಾಗೂ ಉಳಿದ ಎಣ್ಣೆಯಲ್ಲಿ ಒಂದು 4 ಮೆಣಸನ್ನು ನಾನಿಲ್ಲಿ ಫ್ರೈ ಮಾಡಲಿಕ್ಕೆ ಹಾಕ್ತಾಯಿದ್ದೀನಿ. ಖಾರ ಜಾಸ್ತಿ ತಿನ್ನುವರು ಸ್ವಲ್ಪ ಜಾಸ್ತಿ ಹಾಕ್ಬೋದು. ಒಳ್ಳೆ ರೀತಿ ಕೆಂಪಾಗಿ ಫ್ರೈ ಮಾಡಿದ್ದೀನಿ, ಖಡಕ್ಕಾಗಿದೆ ಮೆಣಸು. ಹಾಗೂ ಒಂದು ಕಲ್ಲಲ್ಲಿ ಸ್ವಲ್ಪ ಉಪ್ಪು ಹಾಗೂ ಮೆಣಸನ್ನು ಹಾಕಿ ಫಸ್ಟಿಗೆ ಹುಡಿ ಮಾಡೋಣ. ಈ ರೀತಿ ಮೆಣಸು ಚೆನ್ನಾಗಿ ಹುಡಿಯಾಗಿದೆ. ಕಲ್ಲಿಲ್ಲ ಅಂತಂದರೆ ಮಿಕ್ಸಿ ಜಾರಲ್ಲಿ ಕೂಡ ನೀವು ಹಾಕ್ಬೋದು. ಇವಾಗ ಇದಕ್ಕೆ ಒಂದು ನೀರುಳ್ಳಿಯನ್ನು ಸೇರಿಸ್ತಾ ಇದ್ದೀನಿ ಹಾಗೂ ಅದರೊಂದಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಇದನ್ನು ಸ್ವಲ್ಪ ಜಜ್ಜಿದ್ರೆ ಸಾಕು. ನೀವು ತುಂಬ ನೀರು ನೀರೇನಾಗಲಿಕ್ಕಿಲ್ಲ, ಸ್ವಲ್ಪ ಇದನ್ನು ಮಿಕ್ಸ್ ಮಾಡಬೇಕು ಸರಿಯಾಗಿ. ಇದನ್ನು ನೀರುಳ್ಳಿ ಎಲ್ಲ ನೋಡಿ ಈ ರೀತಿ ಜಜ್ಜಬೇಕು ನೀವು. ಆಮೇಲೆ ಇದಕ್ಕೆ ನಾವು ಫ್ರೈ ಮಾಡಿದ ಬದನೆಕಾಯನ್ನು ಹಾಕಿ ಅದನ್ನು ಕೂಡ ಸ್ವಲ್ಪ ನೀವು ಈ ರೀತಿ ಜಜ್ಜಿ ನೋಡಿ, ಈ ರೀತಿ ಮಿಕ್ಸ್ ಆಗಬೇಕು. ಆಮೇಲೆ ಇದಕ್ಕೆ ಹುಳಿ ನೀರನ್ನು ಒಂದು 1/4 ಕಪ್ಪಷ್ಟು ಹಾಕಿ. ಹುಳಿ ಸ್ವಲ್ಪ ಜಾಸ್ತಿ ಬೀಳುತ್ತೆ ಇದಕ್ಕೆ, ನೋಡಿಕೊಂಡು ಆಮೇಲೆ ಹಾಕಿ. ಆಮೇಲೆ ಫ್ರೈ ಮಾಡಿದ ಎಣ್ಣೆ ಉಳಿದಿತ್ತು ನೋಡಿ, ಸಾಸಿವೆ ಎಣ್ಣೆ, ಅದನ್ನು ಕೂಡ ಮೇಲ್ಗಡೆಯಿಂದ ಹಾಕಿ. ಉಪ್ಪು ಬೇಕಿದ್ದರೆ ನೋಡಿಕೊಂಡು ಸೇರಿಸಿ ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ. ಇವಾಗ ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದೆಯಾ ನೋಡಿಕೊಂಡು ಇದನ್ನು ತೆಗೆದರೆ ಆಯಿತು. chutney ಇಲ್ಲಿ ಇವಾಗ ರೆಡಿಯಾಗಿದೆ. ಖಂಡಿತವಾಗ್ಲೂ ಇದನ್ನು ನೀವು ರೊಟ್ಟಿಯಲ್ಲಿ, ರೈಸಲ್ಲಿ ಎಲ್ಲದರೊಂದಿಗೂ ತಿನ್ಬೋದು. ಎಷ್ಟೊಂದು ಚೆನ್ನಾಗಾಗತ್ತೆ ನೋಡಿ. ಮನೆಯಲ್ಲಿ ಎಲ್ಲರೂ ಕೂಡ ಇದನ್ನು ಇಷ್ಟಪಟ್ಟು ತಿಂತಾರೆ. ಒಮ್ಮೆಲೆ ನಾಲಿಗೆ ರುಚಿಯೆಲ್ಲ ಹೋಗಿದೆಯಾದರೆ ಇದು ಬೆಸ್ಟ್. ಅದಕ್ಕೆ ಇವತ್ತಿನ ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆಯ್ತಂತಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೂ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ತುಪ್ಪ ಹಾಕ್ಕೊಂಡು ರೈಸ್ ಅದೇ ರೀತಿ ತಿಂತಾಯಿದ್ರೆ ಆಹಾ, ತುಂಬ ಚೆನ್ನಾಗಾಗತ್ತೆ. ನಾಳೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.